ಹ ಈ ಶೀರ್ಷಿಕೆ ಕೇವಲ ಒಂದು ಪದ ಅಷ್ಟೇ ಅಲ್ಲ, ಇದೊಂದು ಹೋರಾಟ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರಲಿರೋ ಈ ಹಿಂದಿ cinema ನಮ್ಮ ಸಮಾಜದ ಕೆಲವೊಂದು ನಂಬಿಕೆಗಳನ್ನೇ ಪ್ರಶ್ನೆ ಮಾಡಿ ಒಂದು ದೊಡ್ಡ ಸಂವಾದಕ್ಕೆ ದಾರಿ ಮಾಡಿಕೊಡುತ್ತೆ. ಏನಿದ್ರ ಹಿಂದಿನ ಕತೆ? ಬನ್ನಿ, ಅದರ ಬಗ್ಗೆನೇ ಇವತ್ತು ಮಾತಾಡೋಣ. ಕೇಳಿದ್ರು ಅಲ್ವಾ ಈ ಮಾತುಗಳನ್ನ? ನಾಯಕಿ ಶಾಜಿಯಾಳ ನೋವು ಎಂಥದ್ದು ಅಂತ ನಮಗೆ ತಟ್ಟುತ್ತೆ. ಒಂದೇ ಒಂದು ತಪ್ಪು ನಿರ್ಧಾರದಿಂದ ಅವಳ ಗುರುತೇ ಹೇಗೆ ಒಂದು ಶಾಪವಾಗಿ ಬದಲಾಗಬಹುದು ಅನ್ನೋದೇ ಈ ಸಿನಿಮಾದ ಆತ್ಮ. ಇಂಥ ಒಂದು ಸೂಕ್ಷ್ಮ ವಿವಾದಾತ್ಮಕ ಕಥೆಯನ್ನ ತೆರೆ ಮೇಲೆ ತರಬೇಕಂದ್ರೆ ಧೈರ್ಯ ಇರೋ ಇಬ್ಬರು ನಟರು ಬೇಕೇ ಬೇಕು. ಈ ಚಿತ್ರದಲ್ಲಿ ಆ ಎರಡು ಅದ್ಭುತ ಶಕ್ತಿಗಳು ಒಂದಾಗಿವೆ. ನೋಡಿ, ಒಂದು ಕಡೆ ಯಾಮಿ ಗೌತಮ್, ತಮ್ಮ ನಟನೆಯಿಂದಲೇ ಇಡೀ ಸಿನಿಮಾವನ್ನ ಹೆಗಲು ಮೇಲೆ ಹೊರುವ ತಾಕತ್ತಿರೋ ನಟಿ. ಇನ್ನೊಂದು ಕಡೆ ಇಮ್ರಾನ್ ಹಶ್ಮಿ, ಬಾಲಿವುಡ್ನ ಚೌಕಟ್ಟನ್ನು ಮೀರಿ ಬೇರೆ ಯಾವ ಹೀರೋ ಕೂಡ ಮುಟ್ಟಕ್ ಹೋಗದ ಪಾತ್ರಗಳನ್ನೇ ಆಯ್ಕೆ ಮಾಡಿಕೊಳ್ಳುವ ನಟ. ಇವರಿಬ್ರು ಒಂದೇ ಸಿನಿಮಾದಲ್ಲಿ ಮುಖಾಮುಖಿಯಾದಾಗ ಸೃಷ್ಟಿಯಾಗುವ ಮ್ಯಾಜಿಕ್ಕೇ ಬೇರೆ ಅಲ್ವಾ? ಶಾಜಿಯಾಳ್ದು ಒಂದು ಸುಂದರ ಸಂತೋಷದ ಜೀವನ. ಆದರೆ ಅವಳ ಆ ಸಂತೋಷದ ಜೀವನಕ್ಕೆ ಒಂದು ದೊಡ್ಡ ಆಘಾತ ಕಾದಿತ್ತು. ಕೇವಲ ಒಂದೇ ಒಂದು ಘಟನೆ ಅವಳ ಇಡೀ ಜಗತ್ತನ್ನೇ ತಲೆಕೆಳಗಾಗಿಸ್ಬಿಟ್ಟು. ಎಲ್ಲವೂ ಚೆನ್ನಾಗೇ ಇತ್ತು. ಆದರೆ ಒಂದು ದಿನ ಅವಳ ಗಂಡ ಒಂದು ಶಾಕಿಂಗ್ ಗಿಫ್ಟ್ ತರ್ತಾನೆ. ಆ ಗಿಫ್ಟ್ ಬೇರೆ ಯಾರೂ ಅಲ್ಲ, ಅವನ ಎರಡನೇ ಹೆಂಡ್ತಿ. ಯಾಕೀಗೆ ಮಾಡ್ದೆ ಅಂತ ಕೇಳಿದ್ರೆ ಧರ್ಮದ ಹೆಸರಲ್ಲಿ ಸಮರ್ಥನೆ. ಕೊನೆಗೆ ಮಕ್ಕಳಿಗೋಸ್ಕರ ಶಾಜಿಯಾ ಮೌನವಾಗಿ ಎಲ್ಲವನ್ನೂ ಸಹಿಸ್ಕೊಳ್ಬೇಕಾದ ಪರಿಸ್ಥಿತಿ ಬರುತ್ತೆ. ನೋಡಿ ಹೇಗೆ ಒಂದು ಸಂತೋಷದ ಜೀವನ ಹಂತ ಹಂತವಾಗಿ ನಾಶವಾಯಿತು ಅಂತ. ಆದರೆ ಶಾಜಿಯಾ ಸುಮ್ಮನೆ ಕೂರುವಳಲ್ಲ. ಮನೆಯ ನಾಲ್ಕು ಗೋಡೆಗಳ ಒಳಗೆ ನಡೆದ ಅನ್ಯಾಯವನ್ನ ಅವಳು ನ್ಯಾಯಾಲಯದ ಮೆಟ್ಟಿಲಿಗೆ ಕೊಂಡೊಯ್ತಾಳೆ. ಇಲ್ಲಿಂದ ಶುರುವಾಗುತ್ತೆ ನೋಡಿ ಹಕ್ ಅಂದ್ರೆ ಹಕ್ಕಿಗಾಗಿ ನಿಜವಾದ ಹೋರಾಟ. ಈ ಸಿನಿಮಾದ ಅಸಲಿ ಜಾಣ್ಮೆ ಇರೋದೇ ಇಲ್ಲಿ. ಇದು ಬರೀ ಶಾಜಿಯಾಳ್ ಕಥೆಯನ್ನಷ್ಟೇ ಹೇಳೋದಿಲ್ಲ, ಗಂಡ ಅಬ್ಬಾಸ್ನ ವಾದಕ್ಕೂ ಜಾಗ ಕೊಡುತ್ತೆ. ಅವನ ಸಂಪ್ರದಾಯಬದ್ಧ ನಂಬಿಕೆಗಳಿಗೂ ಇಲ್ಲೊಂದು ವೇದಿಕೆ ಇದೆ. ಹೀಗಿದ್ದಾಗ ಯಾರು ಸರಿ ಯಾರು ತಪ್ಪು ಅಂತ ನಿರ್ಧಾರಿಸೋ ಜವಾಬ್ದಾರಿಯನ್ನ cinema ನೋಡೋರ್ಗೆ ಬಿಟ್ಬಿಡುತ್ತೆ. ಹಾಗಾದ್ರೆ ಈ ಸಂಕೀರ್ಣ ಪಾತ್ರಗಳಿಗೆ ಜೀವ ತುಂಬಿದ ಆ ಇಬ್ಬರು ನಟರ ಪರ್ಫಾರ್ಮೆನ್ಸ್ ಹೇಗಿತ್ತು? ಬನ್ನಿ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಯಾಮಿ ಗೌತಮ್ ಈ ಪಾತ್ರದಲ್ಲಿ ಹೆಚ್ಚು ಮಾತಾಡೋದೇ ಇಲ್ಲ. ಯಾಕಂದ್ರೆ ಅವರ ಕಣ್ಣುಗಳೇ ಎಲ್ಲವನ್ನೂ ಹೇಳ್ಬಿಡ್ತವೆ. ಅವರ ಒಂದೊಂದು ನೋಟದಲ್ಲೂ ಹತಾಶೆ, ನೋವು, ಹಾಗೇನೆ ಹೋರಾಟದ ಕಿಡಿ ಕೂಡ ಕಾಣಿಸ್ತೆ. ಅವರ ಮೌನವೇ ಇಲ್ಲಿ ಅತ್ಯಂತ ಶಕ್ತಿಯುತವಾದ ಸಂಭಾಷಣೆ. ಈ ಒಂದು ಡೈಲಾಗ್ ಇದೆಯಲ್ಲ, ಇದು ಇಡೀ ಸಿನಿಮಾದ ತಿರುಳನ್ನೇ ಹೇಳಿಬಿಡುತ್ತೆ. ಧರ್ಮಗ್ರಂಥವನ್ನ ಮನೆಯಲ್ಲಿಟ್ಕೊಳ್ಳೋದು ಬೇರೆ, ಅದನ್ನ ಓದಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದೇ ಬೇರೆ. ಈ ವ್ಯತ್ಯಾಸದಲ್ಲೇ ಸಿನಿಮಾದ ಇಡೀ ಸಂಘರ್ಷ ಅಡಗಿದೆ. ಈ ಮಾತು ನಿಜಕ್ಕೂ ಇಮ್ರಾನ್ ಹಾಶ್ಮಿಗೆ ಲೇಲಿ ಮಾಡಿಸಿದ ಹಾಗಿದೆ. ಯಾಕಂದ್ರೆ ಅವರು ಯಾವತ್ತೂ ಸೇಫ್ಗೆ ಮಾಡೋದಿಲ್ಲ. ಬೇರೆ ನಟರು ಹಿಂಜರಿಯುವ ಪಾತ್ರಗಳನ್ನೇ ಧೈರ್ಯವಾಗಿ ಒಪ್ಕೊಳ್ತಾರೆ. ಈ ಚಿತ್ರದ ಅಬ್ಬಾಸ್ ಪಾತ್ರ ಕೂಡ ಅಂಥದ್ದೇ ಒಂದು ದೊಡ್ಡ ಸವಾಲ.
ಅಬ್ಬಾಸ್ ಪಾತ್ರವನ್ನ ಸುಲಭವಾಗಿ ಒಬ್ಬ ವಿಲನ್ ಥರ ತೋರಿಸಬಹುದಿತ್ತು. ಆದರೆ ಇಮ್ರಾನ್ ಹಶ್ಮಿ ಹಾಗ್ ಮಾಡಲ್ಲ. ಆ ಪಾತ್ರದ ದೌರ್ಬಲ್ಯ, ಗೊಂದಲ ಮತ್ತು ತಾನ್ ಮಾಡಿದ್ದೇ ಸರಿ ಅಂತ ನಂಬುವ ವ್ಯಕ್ತಿಯಾಗಿ ಅದ್ಭುತವಾಗಿ ನಟಿಸಿದ್ದಾರೆ. ಇದರಿಂದ ಏನಾಗುತ್ತೆ ಅಂದ್ರೆ, ಅವನನ್ನ ದ್ವೇಷಿಸೋಕೂ ಆಗಲ್ಲ, ಹಾಗಂತ ಅವನ ವಾದವನ್ನ ಒಪ್ಪಿಕೊಳ್ಳೋಕೂ ಆಗಲ್ಲ. ಆ ಒಂದು ಗೊಂದಲದಲ್ಲಿ ನಮ್ಮನ್ನ ಸಿಲುಕಿಸ್ಬಿಡ್ತಾರೆ. ಸರಿ, ಇಷ್ಟೆಲ್ಲ ಬಲವಾದ ಕಥೆ ಮತ್ತು ನಟನೆ ಇರೋ ಈ ಚಿತ್ರದ ಬಗ್ಗೆ ಕೊನೆಗೆ ಹೇಳೋದಾದ್ರೆ, ಇದೊಂದು ಒಳ್ಳೆ cinema ಅಷ್ಟೇನಾ ಅಥವಾ ಅದಕ್ಕಿಂತ ಏನಾದ್ರೂ ಹೆಚ್ಚಿದೆಯಾ? ಹೌದು, ಕಥೆ ಮುಂದೆ ಏನಾಗ್ಬೋದು ಅಂತ ಸ್ವಲ್ಪ ಮಟ್ಟಿಗೆ ಗೆಸ್ ಮಾಡ್ಬೋದು ನಿಜ. ಕೆಲವು ಪೋಷಕ ಪಾತ್ರಗಳನ್ನ ಇನ್ನೂ ಚೆನ್ನಾಗಿ ಬಳಸ್ಕೊಳ್ಬೋದಿತ್ತು. ಆದರೆ ಈ ಚಿತ್ರದ ನಿಜವಾದ ಶಕ್ತಿ ಇರೋದು ಅದರ ಹಾದಿಯಲ್ಲಿ ಅಲ್ಲ, ಅದು ನಮ್ಮ ಮನಸ್ಸನ್ನು ತಲುಪುವ ರೀತಿಯಲ್ಲಿ. ನಟನೆ ಮತ್ತು ವಿಷಯದ ಭಾರ ಈ ಸಣ್ಣ ಪುಟ್ಟ ದೌರ್ಬಲ್ಯಗಳನ್ನ ಮೀರಿ ನಿಲ್ಲುತ್ತೆ. ಅದಕ್ಕೆ ಹೇಳಿದ್ದು, ಹಕ್ ಕೇವಲ ಒಂದು ಒಳ್ಳೆ cinema ಅಲ್ಲ, ಇದು ಒಂದು ಅಗತ್ಯವಾದ cinema. ಯಾಕಂದ್ರೆ ಇದರ ನಿಜವಾದ ಕೆಲಸ ಶುರುವಾಗೋದೇ cinema ಮುಗಿದ ಮೇಲೆ. ನಮ್ಮ ತಲೆಯಲ್ಲಿ ಪ್ರಶ್ನೆಗಳನ್ನ ಹುಟ್ಟುಹಾಕಿ ನಮ್ಮನ್ನ ಒಂದು ಚರ್ಚೆಗೆ ಇಳಿಸುವುದೇ ಈ ಚಿತ್ರದ ಅತಿದೊಡ್ಡ ಗೆಲುವು. ಕೊನೆಗೆ ಈ ಪ್ರಶ್ನೆ ಬರೀ ಶಾಜಿಯಾಳಿಗೆ ಮಾತ್ರ ಸೀಮಿತವಲ್ಲ, ಇದು ನಮ್ಮೆಲ್ಲರಿಗೂ ಅನ್ವಯಿಸುತ್ತೆ. ಚಿತ್ರ ಇಲ್ಲಿಗೆ ಮುಗ್ದಿರ್ಬೋದು, ಆದರೆ ಅದು ಹುಟ್ಟು ಹಾಕಿರುವ ಸಂವಾದ ಈಗಷ್ಟೇ ಶುರುವಾಗಿದೆ.